ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JC group dot com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ನಮ್ಮ JC group dot com ಅಲ್ಲಿ ಮೇಡಮ್ ನೀವು ಬರೀ data entry work, telecalling work, ಬರೀ ಇದ್ರ ಬಗ್ಗೆನೇ ನನ್ನ ಹತ್ರ ನೀವು ಡಿಸ್ಕಸ್ ಮಾಡ್ತಾ ಇದ್ದೀರಾ ಅಂತ ಕೆಲವು ಕ್ಲೈಂಟ್ಸ್ ನನಗೆ ಮೆಸೇಜ್ ಹಾಕ್ತಾ ಇದ್ದಾರೆ. ಬೇರೆ ಏನೇನ್ ಕೋರ್ಸ್ ಇದೆ ನಿಮ್ಮ JC group dot com ಅಲ್ಲಿ, ನಮ್ಗೆ ಕೆಲವೊಂದು ಸರ್ಟಿಫಿಕೇಟ್ಸ್ ಬೇಕಾಗತ್ತೆ, ಅದು ಸಹ ಅವೈಲಬಲ್ ಇದೆಯಾ ಆನ್ಲೈನ್ ಅಲ್ಲಿ ಅಂತ ನೀವು ಕೇಳಿದ್ರಲ್ವಾ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ನಮ್ಮ JC group dot com ಅಲ್ಲಿ ಆಥರೈಸ್ಡ್ ಸ್ಟಡಿ ಸೆಂಟರ್ ಆಗಿನೂ ಸಹ ನಮ್ಮ JC group dot com ಅಲ್ಲಿ ನಾವು ವರ್ಕ್ ಮಾಡ್ತೀವಿ. ಆಕ್ಚುಲಿ ಇದು ನಮ್ಮ ಸರ್ಟಿಫಿಕೇಟ್ ಬಂದು ನಮಗೆ ಗವರ್ನಮೆಂಟ್ ಇಂದಾನೆ ಅಪ್ರೂವಲ್ ಆಗಿರುವಂತ ಸರ್ಟಿಫಿಕೇಟ್ ಅಶ್ವಿನಿ ಪವಾರ್ ಅವರಿಗೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಆನ್ಲೈನ್ ಅಲ್ಲಿ ನಿಮಗೆ ಆ, ನಿಮ್ದೇ ಆದಂತ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾದ್ರೂ ಸಹ ಅವೈಲಬಲ್ ಇದೆ. ಅಂಡ್ ನಮ್ಮ JC group dot com ಅಲ್ಲಿ ಆಲ್ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ ಇದೆ, ಅಂಡ್ ಯೋಗ ಕೋರ್ಸಸ್ ಇದೆ, fashion designing courses, tailoring courses, art and craft courses, social production courses, any ನಿಮಗೆ ಎನಿ ಕೋರ್ಸಸ್ ಇದನ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ನನ್ನ ವಿಡಿಯೋದ ಜೊತೆ ನಾನು ನಿಮಗೆ ಈ ಆ, ಇಷ್ಟು ಅಪ್ಲಿಕೇಶನ್ಸ್ ಸಹ ನಿಮಗೆ ಸರ್ಟಿಫಿಕೇಟ್ಸ್ ಸಹ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ನಿಮಗೆ ನೋಡ್ಕೋಬಹುದು ನೀವು. ಅದನ್ನ ನೋಡ್ಕೊಂಡು ನಿಮಗೆ ಏನಾದ್ರೂ ಸರ್ಟಿಫಿಕೇಟ್ಸ್ ಬೇಕು ಅಂಡ್ ವಿತ್ ಟ್ರೈನಿಂಗ್ ಬೇಕು ಅಂದ್ರೂ ಸಹ ನಮ್ಮ JC group dot com ಅಲ್ಲಿ ಅವೈಲಬಲ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡಿಸ್ಪ್ಲೇ ಮೇಲೆ ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ನಮ್ಮ ಟೀಮ್ ನವ್ರದ್ದು ನಂಬರ್ಸ್ ಹಾಕಿರ್ತೀನಿ, ಕಾಲ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ತಗೋಬಹುದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಒಂದು ಚಿಕ್ಕಮಂಗ್ಳೂರ್ ಮಾತ್ರ ಅಲ್ಲ, ಪ್ರತಿ ಒಬ್ರು whole Karnataka district wise, taluk wise ಯಾರಿಗೆಲ್ಲ ಈ ಕೋರ್ಸಸ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ ಕೆಲವರಿಗೆ, ಅಥವಾ ಈ ಕೋರ್ಸಸ್ ಬೇಕಾಗಿರುತ್ತೆ, ಅವರಿಗೆ ಟ್ರೈನಿಂಗ್ ಬೇಕಾಗಿರುತ್ತೆ, ಆ ತರ ಇರೋರಿಗೂ ಸಹ ನಮ್ಮ JC group dot com ಅಲ್ಲಿ ಅವೈಲಬಲ್ ಇದೆ. ಅಂಡ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಸಹ ನಮ್ಮ JC group dot com ಅಲ್ಲಿ ಆ ನಿಮಗೆ ಅವೈಲಬಲ್ ಇದೆ. ನೀವು ಯಾವ್ದೆಲ್ಲ ಸರ್ಟಿಫಿಕೇಟ್ಸ್ ಕೇಳ್ತೀರಾ ಅದೆಲ್ಲ ಗವರ್ನಮೆಂಟ್ ಅಪ್ರೂವಲ್ ಆಗಿನೇ ನಿಮಗೆ ನಾವು ರಿಜಿಸ್ಟರ್ ಆಗಿರುವಂತ ಸರ್ಟಿಫಿಕೇಟ್ ನೇ, ವ್ಯಾಲ್ಯೂಬಲ್ ಸರ್ಟಿಫಿಕೇಟ್ ನೇ ನಿಮಗೆ ನಾವು ಇಶ್ಯೂ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡಿಸ್ಪ್ಲೇ ಮೇಲೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಇರುತ್ತೆ ಅಂಡ್ ಅಡ್ರೆಸ್ ಇರುತ್ತೆ. ಅಂಡ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಪ್ರತಿ ಒಂದ್ರದ್ದು ಆ ಒಂದೊಂದು ಇಂಚಿಂಚು ಸಹ ಮಾಹಿತಿ ಹಾಕಿರ್ತೀನಿ. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ನನಗೆ ಕಾಲ್ ಮಾಡಿ ನಮ್ ಟೀಮಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. And YouTube channel, Facebook page and Instagram page, social ಮೀಡಿಯಾದಲ್ಲಿ ಲೋಕಲ್ ಆಪ್ಸ್, ಜಸ್ಟ್ ಡಯಲ್ ಎಲ್ಲರಲ್ಲೂ ಸಹ ನಮ್ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.